ಸಂಸ್ಥೆಯವರು ಒಂದು ಆ ಬಿ ಎ ಸಂಸ್ಥೆಯವರು ಒಂದು ಕಾರ್ಯವನ್ನು ಅಥವಾ ಒಂದು ಯೋಜನೆ, ಒಂದು ಕಾರ್ಯ ಹಮ್ಮಿಕೊಂಡಾಗ ಅದನ್ನು ಅತ್ಯುತ್ತಮವಾಗಿ ಸಿಸ್ಟಮ್ಯಾಟಿಕ್ ಆಗಿ ಮಾಡೋದ ಕೆಲಸ ಖಂಡಿತವಾಗಿ ಮಾಡ್ತಾರೆ. ನಾವು ಊರವರು, ಸರ್ಕಾರದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಏನು ಸಹಕಾರ ಕೊಟ್ಟು ಅದು ಇನ್ನಷ್ಟು ಉತ್ತಮವಾಗಿ ಮಾಡಲಿಕ್ಕೆ ನಮ್ಮ ಸಹಕಾರ ಕೊಡಬೇಕು. ಯಾಕಂದ್ರೆ ಅದು ಪರೋಕ್ಷವಾಗಿ ಈ ಊರ ಜನರಿಗೆ ಆಗುವಂತಹ ಒಂದು ಕಾರ್ಯಕ್ರಮ. ಇದೆಲ್ಲ ಮಾಡುವುದೇನು, ಮಾಡುದೇ ಯಾಕೆ? ನಾವು ನೀವೆಲ್ಲ ಸೇರಿ ಈ ಮಾಡುವ ಉದ್ದೇಶ ಏನು ಅಂದ್ರೆ ನಮಗೂ ಅಲ್ಲ, ನಿಮಗೂ, ಇವರಿಗೆಲ್ಲ, ಜನರಿಗೊಂದು, ಜನಸಾಮಾನ್ಯರಿಗೆ, ಅವರ ಮಕ್ಕಳಿಗೆ, ಜನಸ ಜನರಿಗೆ ಒಂದು ಖುಷಿಯ ವಾತಾವರಣ ಇರಲಿ, ಮೂರು ದಿವಸ ಸಂತೋಷದ ಒಂದು ವಾತಾವರಣ ನೋಡ್ಕೊಳ್ಳಿ. ಎಲ್ಲರೂ ಬೇರೆ ಜನ ಶ್ರೀಮಂತ ಎಲ್ಲಿ ಕೂಡ ಹೋಗಿ ನೋಡಿಕೊಂಡು ಬರ್ಬೋದು. ಈ ಗ್ರಾಮೀಣ ಜನಸಾಮಾನ್ಯ ಕುಟುಂಬ ಮಕ್ಕಳಿಗೆ ಎಲ್ಲಿ ಕೂಡ ನೋಡ್ಲಿಕ್ಕೆ ಆಗುದಿಲ್ಲ. ಇದೇ ಒಂದು ದೊಡ್ಡ ಅವರಿಗೆ ಒಂದು ಅವಕಾಶ. ಸೊ ಯಾರಿಗಿಂತ ಆ ಯೋಜನೆಗಳು, ಆಚರಣೆಗಳು ಮತ್ತು ವಿಜೃಂಭಣೆ ಕಾರ್ಯ ನೋಡ್ಲಿಕ್ಕೆ ಸಾಧ್ಯವಾಗುದಿಲ್ಲ ಅಂತವು ನೋಡಲಿಕ್ಕೆ ಬೇಕಾಗಿ ಅವರಿಗೆ ಮಾಡಿಕೊಡುವಂತ ವ್ಯವಸ್ಥೆ ಇವತ್ತು ಆಗಿದೆ. ಅದು ನಾವೆಲ್ಲ ಸೇರಿ ಅತ್ಯುತ್ತಮವಾಗಿ ಮಾಡಿಕೊಟ್ರೆ ಎಲ್ಲರೂ ಕೂಡ ಸಂತೋಷ ಆಗ್ತಾರೆ. ಈ ತುಂಬೆ ಗ್ರಾಮಕ್ಕೆ ದೊಡ್ಡ ಮಟ್ಟದ ಒಂದು ಹೆಮ್ಮೆ ಮತ್ತು ಗೌರವ ಕೂಡ ಹೆಚ್ಚಾಗ್ತದೆ ವಿಚಾರ ಇವತ್ತು ಆಗ್ತದೆ. ಆದ ಕಾರಣ ಅವರದೇ ಆದ ಒಂದು ಯೋಜನೆ ಇವತ್ತು ಹಮ್ಮಿಕೊಂಡು ಬಂದಿದ್ದಾರೆ. ನಾನು ತಹಸೀಲ್ದಾರ್ ಮಾತಾಡಿದಾಗ ಸರ್ಕಾರದಿಂದ ಯಾವ ಯಾವ ರೀತಿಯ ಕಾರ್ಯ ಹಮ್ಮಿಕೊಳ್ಬೇಕೆಂಬ ಯೋಜನೆ ಕೂಡ ಇದೆ. ಪಂಚಾಯತ್ ಅವರು ಕೂಡ ಸಹ ಕೊಟ್ಟಿದ್ದಾರೆ. ನಾನೀಗ ಸಹಕಾರ ಬೇಕಂತ ಹೇಳಿದ್ರೆ ಇದೇನು ಸ್ವಯಂ ಕಾಲೇಜ್ ಅವರೆಲ್ಲ ಒಂದು ತೀರ್ಮಾನ, ನಿಮ್ಮ ನಿಮ್ದೇ ಇದೆ ವೆಹಿಕಲ್ ಅಲ್ಲ, ಅವರೆಲ್ಲ ನೀವೇ ಧರಿಸ್ಕೊಳ್ಬೇಕು. ನೀವೆಲ್ಲ ಕೂಡ ನಿಮ್ಮ ಎದುರು ಕ್ಲೀನ್ ಮಾಡಿಕೊಂಡು ಮಧ್ಯಾಹ್ನ ಆಗುವಾಗ ಗೇಟ್ ಹತ್ರ ತಂದ್ರೆ ಗೇಟ್ ನೀವು ಶಿಫ್ಟ್ ಮಾಡ್ತೀರಿ. ದಿವಸಕ್ಕೆ ಎರಡು ಸಲ ತೆಗೊಂಡು ಹೋಗ್ಬೋದು. ಸೊ ಅಂಡರ್ಸ್ಟ್ಯಾಂಡಿಂಗ್ ಬೇಕು ನಿಮಗೆ. ನಾವು ಇವತ್ತು ನೀವು ಇಲ್ಲಿ ನಾವೆಲ್ಲ ಮಾಡ್ತಾ ಹೇಳಿಕೊಂಡು ನೀವು ಮಾಡ್ತಂತ ಅವರಲ್ಲಿ ಸುಮ್ಮನೆ ಕೂತ್ಕೊಂಡ್ರೆ ನಾವು ಅಲ್ಲಿ ಜನ ಇಲ್ಲದಿದ್ರೆ ಮತ್ತೆ ಇವಾಗ ಅರ್ಜೆಂಟ್ ಜನ ಹಾಕಿ ಕೂಡ.
ಕೊಟ್ಟರು. ಆ ಆ ಪರಿಕಲ್ಪನೆಯಲ್ಲಿ ನಮ್ಗೆ ಏನ್ ಅರ್ಥ ಆಗುತ್ತೆ ಅಂದ್ರೆ, ಬ್ಯಾಕ್ ಟು ರೂಟ್ಸ್ ಅಂದ್ರೆ ನಮ್ಮ ಬೇರುಗಳಿಗೆ ಕನೆಕ್ಟ್ ಮಾಡುವಂತಹ ಒಂದು ಸುಸಂದರ್ಭ ಈಗ ನಾವು ನೋಡ್ತಾ ಇದ್ದೀವಿ. ಈ ಸುಸಂದರ್ಭವನ್ನ ನಾವು ಎಲ್ಲರೂ ಆ, ಇದರ ಫಲಾನ ಪಡ್ಕೋಬೇಕು. ಫಲಾನ ಹೆಂಗ್ ಪಡ್ಕೋಬೇಕು ಅಂದ್ರೆ ಸುಮ್ಮನೆ ನಿಂತು ನೋಡೋದಲ್ಲ, ಭಾಗವಹಿಸ್ಬೇಕಾಗುತ್ತೆ. ಆ ಡೆಫಿನೆಟ್ ಆಗಿ ನಾವು ಸರ್ ಬಂದ್ಮೇಲೆ ಸ್ಪೀಕರ್ ಸರ್ ಒಂದು ದೂರದೃಷ್ಟಿ ಅದನ್ನ ನಾವು ಮ್ಯಾಚ್ ಮಾಡೋದಕ್ಕೆ ಆಗೋದಿಲ್ಲ. ಬಟ್ ಅಲ್ಲಿವರೆಗೂ ನಮ್ಮ ಆ, ಅನಿಸಿಕೆಗಳು ಅಂದ್ರೆ ನಮ್ಮ ಲೆವೆಲ್ ನಾವು ಇಷ್ಟಾರು ಕಾರ್ಯಕ್ರಮಗಳನ್ನು ಮಾಡಿದೀವಿ, ಅದ್ರ ಪ್ರಕಾರ ನಾವು ಮುಂದುವರ್ಸ್ಕೊಂಡು ಹೋಗೋಣ. ಈಗ ಕೊಟ್ಟಿರೋ ಅಜೆಂಡಾದಲ್ಲಿ ತಹಸೀಲ್ದಾರ್ಗೆ ಆ, ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಮತ್ತು ಆಯೋಜಕರ ಸಮನ್ವಯತೆ ಮತ್ತು ಎಲ್ಲಾ ಕೆಲಸ ಕಾರ್ಯಗಳನ್ನ ತ್ವರಿತವಾಗಿ ಮಾಡಿಸುವಂತಹ ಕ್ರಮ ಕ್ರಮದ ಬಗ್ಗೆ.